ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಬಹುಶಃ ಶಿಕ್ಷಕ ದಿನಾಚರಣೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಪ್ರತಿ ವರ್ಷವೂ ಕೂಡ ನಾವು ಶಿಕ್ಷಕ ದಿನಾಚರಣೆ ಎಲ್ಲಿದ್ದರೂ ಕೂಡ ಈ ಒಂದು ಸಂಭ್ರಮದ ಕಾರ್ಯಕ್ರಮ ಎಲ್ಲಿ ಕೂಡ ತಪ್ಪಿಸುವುದಿಲ್ಲ. ಯಾಕಂತ ಹೇಳಿದರೆ ಇವತ್ತು ನಮ್ಮ ಜೀವನ ಪೂರ್ತಿ ಇವತ್ತು ನಾವು ಉತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಂಡು ನಮ್ಮದೇ ಆದ ರೀತಿಯಲ್ಲಿ ಯಶಸ್ವಿಯಾಗಲಿಕ್ಕೆ ನಮ್ಮ ತಂದೆ ತಾಯಂದಿರ ಇನ್ನಿತರ ಸಹಕಾರ ಎಷ್ಟಿದೆ ಅದಕ್ಕಿಂತಲೂ ಒಂದು ಹೆಜ್ಜೆ ಜಾಸ್ತಿ ಅದು ಶಿಕ್ಷಕರು ನಮ್ಗೆ ಕೊಟ್ಟಂಥ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೊ ಇದನ್ನು ಯಾರು ಕೂಡ ಮರೀಲಿಕ್ಕೆ, ನಾನಲ್ಲ, ಯಾರು ಕೂಡ ಮರೀಲಿಕ್ಕೆ ಇವತ್ತು ಸಾಧ್ಯನೇ ಇಲ್ಲ. ಅದು ಅವತ್ತು ಖಂಡಿತವಾಗಿ ಎಲ್ಲ ರೀತಿಯ ನೆನಪುಗಳು ಇವತ್ತು ಬಂದೇ ಬರ್ತದೆ. ಅದಕ್ಕೆ ನಾನು ಇವತ್ತು ಬೆಂಗಳೂರು ಬಂದ ತಕ್ಷಣ ಸೈಂಟ್ ಅಲೋಷಿಯಸ್ಗೆ ಹೋಗಿ ಅಲ್ಲಿಯ ಪ್ರಾಂಶುಪಾಲರನ್ನ ಭೇಟಿಯಾಗಿ ಬಹುಶಃ ಅವರನ್ನೇ ವಿಶ್ ಮಾಡಿ ಎಲ್ಲ ಕೊಡಿ ಇವತ್ತು ಅಲ್ಲಿ ಹೋಗಿ ಬಹುಶಃ ಇಲ್ಲಿಗೆ ನಾನು ಇವತ್ತು ಬಂದೆ. ಆದರೆ ನಿಮಗೆ ವಿಶೇಷವಾದ ಒಂದು ಜವಾಬ್ದಾರಿ ಮತ್ತು ವಿಶೇಷವಾದ ಒಂದು ದೇವರು ಕೊಟ್ಟಂಥ ಶಕ್ತಿ ಮುಖಾಂತರ ಈ ದೇಶದ ಸತ್ಪ್ರಜೆಗಳನ್ನು ಭವಿಷ್ಯ ದಿನಕ್ಕೆ ತಯಾರು ಮಾಡಿದ ಶಕ್ತಿಯನ್ನು ದೇವರು ನಿಮಗೆ ಒದಗಿಸಿ ಇವತ್ತು ಕೊಟ್ಟಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ಮುಂದೆ ಹೋಗುವಂಥ ವಿಚಾರ ಇವತ್ತು ಆಗಲಿ. ನಾನು ಪ್ರತಿ ವರ್ಷ ಬಂದು ಕೂಡ ನಾನು ಬೇರೆ ಬೇರೆ ರೀತಿಯ ಭಾಷಣ ಇವತ್ತು ಮಾಡ್ತಾ ಯಾವಾಗಲೂ ಕೂಡ ಇರ್ತೇವೆ. ನಾನು ಹೇಳಿದಿಷ್ಟೇ, ನಿಮ್ಮೆಲ್ಲರ ಆ ಒಂದು ಶಿಕ್ಷಕ ವರ್ಗದ ಆ ಸಮಸ್ಯೆ ಏನಿದೆಯಾ ಅದನ್ನು ಆದಷ್ಟು ಕಡಿಮೆ ಮಾಡಿ ಸಮಾಧಾನ ಮತ್ತು ನೆಮ್ಮದಿಯಿಂದ ಆ ಕೆಲಸವನ್ನು ಮಾಡಿಕೊಳ್ಳುವಂಥ ಜವಾಬ್ದಾರಿ ಅದು ನಮ್ಮೆಲ್ಲ ಜನಪ್ರತಿನಿಧಿ ಜವಾಬ್ದಾರಿ. ಆ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅದು ನಮ್ಮ ಗಮನಕ್ಕೆ ತರುವಂಥ ಕೆಲಸ ನೀವು ಮಾಡಿ. ಎರಡನೇದು, ಬಹುಶಃ ಇವತ್ತು ನಮ್ಮ ತಮ್ಮ ತಮ್ಮ ಶಾಲೆಗೆ ಸಂಬಂಧಪಟ್ಟಾಗೆ, ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಾಗೆ ನಮ್ಮಿಂದ ಆಗುವಂತಹ ಯಾವ ರೀತಿಯ ಕೊರತೆ ಇದೆ ಅದನ್ನು ನೀವು ನೀಗಿಸಲು ನಮ್ಮದೇ ಆದ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಕೂಡ ಆ ಒಂದು ಸಂಬಂಧಪಟ್ಟಂತಹ ಒಂದು ಮೂಲಭೂತ ಸೌಕರ್ಯ ಒದಗಿಸಲಿಕ್ಕೆ ಹಂತ ಹಂತವಾಗಿ ಆ ಎಲ್ಲ ಕೆಲಸ ಕಾರ್ಯ ಕೂಡ ಮುಂದಿನ ದಿನ ನಾವು ಮಾಡಿಕೊಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕೆ ನನ್ನ ಕ್ಷೇತ್ರಕ್ಕೆ ನಾನು ಬರೀ ಶಾಲೆಗೆ ಮಾತ್ರ 3 ಕೋಟಿ ರೂಪಾಯಿ ಅನುದಾನವನ್ನು ನಾನು ಕೊಟ್ಟಂಥ ವಿಷಯ, ಅನುದಾನದಲ್ಲಿ ಬರೀ ಶಾಲೆಗೆ ಮಾತ್ರ 3 ಕೋಟಿ ರೂಪಾಯಿ ಅನುದಾನವನ್ನು ಬಹುಶಃ ಇವತ್ತು ಸಪ್ರೇಟಾಗಿ ತೆಗೆದಿಡುವಂಥ ಕೆಲಸ ಕೂಡ ನಾವು ಇವತ್ತು ಮಾಡಿ ಈ ಸಲ ಎಲ್ಲ ಹೈಸ್ಕೂಲನ್ನು ಕರೆಕ್ಟಾಗಿ ಮಾಡೋದು, ನೆಕ್ಸ್ಟ್ ಎಲ್ಲ ಪ್ರೈಮರಿ ಶಾಲೆಯನ್ನು ಮುಂದಕ್ಕೆ ತಗೊಂಡು ಹೋಗುವಂಥ ಕೆಲಸ ನಾವು ಇವತ್ತು ಮಾಡುವಂಥ ರೀತಿಯಲ್ಲಿ ಮಾಡುವಂಥದ್ದು. ಆದ ಕಾರಣ ಈ ರೀತಿ ನಿಮ್ಮೆಲ್ಲ ಸಹಕಾರ ಕೊಡುವಂಥ ಅವಕಾಶ ಇವತ್ತು ಆಗಲಿ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನು ಬಹುಶಃ ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ನೀವು ನಮ್ಮ ಶಿಕ್ಷಕರು ಕೊಟ್ಟಂಥ ಒಂದು ಸೇವೆ ಮತ್ತು ನೀವು ಈಗ ನಮ್ಮ ಊರ ಮಕ್ಕಳಿಗೆ ಮತ್ತು ಭವಿಷ್ಯದ ಜನ ಕೊಡುವಂಥ ಸೇವೆ ನಾವೆಲ್ಲ ಪರಿಗಣಿಸಿಕೊಂಡು ನಿಮಗೆ ವಿಶೇಷ ಶುಭಾಶಯ ನೀವು ಸಲ್ಲಿಸಿಕೊಂಡು, ಬಹುಶಃ ಯಾವುದೆಲ್ಲ ಕೆಲಸಗಳಿದೆ ಅದನ್ನು ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ನಾವೆಲ್ಲರೂ ಕೂಡ ಎಲ್ಲರೂ ಜೊತೆಯಲ್ಲಿ ನಿಂತು ನಿಮ್ಮ ಪರವಾಗಿ ಆ ಒಂದು ಏನು ಅಂಥ ಸಮಸ್ಯೆ ಅದನ್ನು ಬಗೆಹರಿಸುವಂಥ ಕೆಲಸ ನಾವು ಇವತ್ತು ಮಾಡ್ತಂತ ಹೇಳಿಕೊಳ್ತಾ ನಿಮಗೆಲ್ಲ ಶುಭಾಶಯ ಸಲ್ಲಿಸಿಕೊಂಡು ಮತ್ತೊಮ್ಮೆ ಏರ್ಪಡಿಸಂತಹ ಈ ಒಂದು ಸಮಿತಿಯವರಿಗೂ ಕೂಡ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.